ನಾನು ಯೋಚನೆ ಮಾಡಿದೆ, ನಾನು ಇನ್ನು ಸತ್ತೋಗದೆ ಅಂತ. ಅಭಿಮನ್ಯುನೇ ಅಭಿಮನ್ಯು ದೂಕ್ಬೇಕಿತ್ತು. ಗಜೇಂದ್ರ ಗಜೇಂದ್ರ ನುಗ್ತಾ ಉಂಟು ಆ ಕಡೆಯಿಂದ. ಅಭಿಮನ್ಯು ಆ ಕಾಡಾನೆನ ಟಿಚ್ಕೊಂಡ್ ಬರ್ತಾ ಇರೋದು, ಕಾಡಾನೆ ಮುಂದೆ ಮುಂದೆ ಹೋಗ್ತಾ ಇರೋದು, ಇಲ್ಲ ಫೈಟ್ಗೆ ನಿಲ್ತಾ ಇರೋದು. ತಾನ ಆನೆ ಭಯಂಕರ ಸ್ಟ್ರಾಂಗ್ ಬೇರೆ. ಸ್ಯಾರ್ ಸ್ಯಾರ್ ಅಂತ ಕೂಗಿದ ಇವನು. ಆನೆ ಓಡ್ತಾ ಇದೆ. ನಾನು ಆಮೇಲೆ ಇವನಿಗೆ ಹೇಳಿದೆ, ನೋಡು ಅಲ್ಲಿ ಆನೆ ಬಿಡು ಅಂತ. ಅವನು ತಪ್ಪಿಸ್ಕೊಂಡಾಗಿದೆ. ನನ್ನ ಕುತ್ತಿಗೆ ಸಮದಲ್ಲಿ ಇದೇ ಆನೆ ನಿಲ್ತಾ ಇಲ್ಲ. ಅದೇ ಇಡೀ ಕಾಡೇ ಮುರಿದು, ಅಂದ್ರೆ ಅಡಿಕೆನೂ ಇತ್ತು ಅಂತ ಕಾಣ್ತದೆ. ಅವೆಲ್ಲ ಭಾರಿ ಕಷ್ಟದ ಕಾಲ, ಅಂದ್ರೆ ಟೆಕ್ನಾಲಜಿ ಇರಲಿಲ್ಲ. ಆಮೇಲೆ ಒಂದಾದ ಮೇಲೆ ಒಂದು ಎರಡು ಫೈರ್ ಮಾಡಿದೆ ಆನೆ ಮೇಲೆ ಕುತ್ಕೊಂಡು ಡಮ್ ಡಮ್ ಅಂತ. ಶಿವಲಿಂಗೇಗೌಡರು ಬಂದರು, ನನ್ನ ಜೀಪಲ್ಲಿ ಬಂದರು, ನನ್ನ ನಂದು ಆಫ್ ರೋಡ್ ಜೀಪಲ್ಲ. ನಾನು ಅಷ್ಟೊತ್ತಿಗೆ ಒಂದು ಗುಂಡು ಹಾರಿಸಿದೆ. ಅದರಲ್ಲಿ ನಾನು ಲೆಫ್ಟ್ ಸೈಡಿಗೆ ಮಲಗಿಬಿಟ್ಟೆ, ಗನ್ನು ಹೀಗೆ ಹಿಡಿದು ಹೀಗೆ ಮಲಗಿದೆ. ನಾಲ್ಕು ತಂತಿಗೆ ಇದು ವೈರ್ಗಳು, ಅವು ಬಹುಶಃ ತ್ರೀ ಫೇಸ್ ಇರ್ಬೋದು. ಗಜೇಂದ್ರನ ಮೇಲೆ ಹತ್ತಿ ಕೂತ್ಕೊಂಡೆ. ಈಗ ಆಗಲೇ ಇದು ಹೋಗೇ ಆಗಿತ್ತು. ಅಭಿಮನ್ಯು, ವೆಂಕಟೇಶ್ ಅಣ್ಣ, ಒಂದು ಇಂಡಿಯನ್ ಹ್ಯಾಮರ್ಲೆಸ್ ಗನ್ ಅಂತೆ. ಹ್ಯಾಮರ್ಲೆಸ್ ಅಂದರೆ ಡಬಲ್ ಬ್ಯಾರಲ್ ಶಾರ್ಟ್ ಗನ್ ಅಂತ ಹೇಳ್ತೀವಿ, ಆ ಟೋಲ್ ಬ್ಯಾರಲ್ ಗನ್ಗಳು. ಹ್ಯಾಮರ್ಲೆಸ್ ಅಂದರೆ, ಹ್ಯಾಮರ್ ಅಂದರೆ ಹಿಂಗೆ ಅದೊಂಥರ ಸುತ್ತಿಗೆ ಥರ ಇರುತ್ತೆ, ಅದಕ್ಕೆ ನಾವು ಕುದುರೆ ಅಂತೀವಿ, ಅದು ಹಿಂಗೆ ಎಳ್ದು ಎಳ್ದು ಹೊಡೆಯೋದು. ಇನ್ನೊಂದು ಹ್ಯಾಮರ್ಲೆಸ್ ಅಂದರೆ ಒಂದು ಸ್ವಿಚ್ ಇರುತ್ತೆ, ಆ ಸ್ವಿಚ್ಚಿಗೆ ಮುಂದಕ್ಕೆ ದೂಕಿದ್ರೆ ಟ್ರಿಗ್ಗರ್ ಎಳೆದ್ರೆ ಎರಡು ಏಕಕಾಲದಲ್ಲಿ ಬೇಕಾದ್ರೂ ಫೈರ್ ಆಗ್ತವೆ, ಇಲ್ಲ ಒಂದಾದ ಮೇಲೆ ಒಂದು ಫೈರ್ ಆಗ್ತವೆ. ನಾನು ಅವತ್ತು ಮೊದಲಿಂದ ನೋಡ್ತಾ ಇದ್ದೆ ಬೆಳಗ್ಗೆಂದು, ಒಬ್ಬ ಮನುಷ್ಯ ಒಂದಿಷ್ಟು ನಾಲ್ಕು ತೋಟ ಇಟ್ಕೊಂಡಿದ್ದ, ತೋಟೆ ಕಾಟ್ರೇಜ, ಸುಮ್ಮನೆ ಗನ್ ತಗೊಂಡು ಓಡೋಗೋದು ಓಡ್ ಬರೋದು ಮಾಡ್ತಾ ಇದ್ದ. ಆಮೇಲೆ ಕರೆದೆ, ಬರಪ್ಪ ಇಲ್ಲಿ ಅಂತ. ಬಂದ. ಫಾರೆಸ್ಟ್ ಯಾರು ರೇಂಜ್, ರೇಂಜರಲ್ಲ, ಯಾರು ಫಾರೆಸ್ಟ್ರು ಇಲ್ಲ ಬೇರೆ ಯಾರ ಇರ್ಬೋದು, ಅರಸೀಕೆರೆ ಕಡೆ ಯಾರೋ, ಅರಸೀಕೆರೆ ಅರಸೀಕೆರೆ ತಾಲೂಕಲ್ಲೇ ಅದಾಗಿದ್ದಲ್ಲ. ಆದರೆ ಅರಸೀಕೆರೆ ತಾಲೂಕಿಂದ ಆಚೆಲಿ ಅಂದರೆ ತಿಪಟೂರು ತಾಲೂಕಲ್ಲಿ ಇದೆಲ್ಲ ನಡೀತಾ ಇದ್ದಿದ್ದು, ಅವ್ನು ಸಾಯಿಸಿದ್ದು ಎಲ್ಲ. ಬರ ಇಲ್ಲಿ ಅಂದೆ, ಬಂದ, ಕೊಡು ಇಲ್ಲಿ ಗನ್ನು ಅಂತ ತೆಗ್ದಿದ್ದ ಕೊಟ್ಟ. ನಂಗೆ ಅದರಲ್ಲಿ ಎರಡು ತೋಟ, ಎರಡೇ ತೋಟ ಇದ್ದವನು ಇಲ್ಲ ನಾಲ್ಕು ತೋಟ ಕೊಟ್ಟ ಕಾಟ್ರೇಜ. ನಾನು ಗಜೇಂದ್ರನ ಮೇಲೆ ಹತ್ತಿ ಕೂತ್ಕೊಂಡೆ. ಈಗ ಆಗಲೇ ಇದು ಹೋಗೇ ಆಗಿತ್ತು. ಅಭಿಮನ್ಯು, ವೆಂಕಟೇಶ್ ಅಣ್ಣ, ಆಮೇಲೆ ನಮ್ಮ ಅಕ್ರಮ್ ಅಲ್ಲಿ ಹೋಗೇ ಆಗಿತ್ತು. ಎರಡು ರೈಫಲ್ ತಗೊಂಡು ಹೋಗಿದ್ರು, ಡಾಟ್ ರೈಫಲ. ನಾನು ಈ ಕಡೆಯಿಂದ ಹೋದು. ಆ ಆನೆ ಸ್ಮೆಲ್ಲಿಗೆ ಇದು ನಿಲ್ತಾ ಇಲ್ಲ. ಗಜೇಂದ್ರ ಗಜೇಂದ್ರ ನುಗ್ತಾ ಉಂಟು ಆ ಕಡೆಯಿಂದ, ಲಾಟ ಪಟ ಲಾಟ ಪಟ ಅಂತ ಸೌಂಡ್ ಕೇಳ್ತಾ ಇದೆ. ಅಭಿಮನ್ಯು ಹೋಗಿ ಬರ್ತಾ ಇರೋದು, ಅಭಿಮನ್ಯು ಆ ಕಾಡಾನೇನು ಟಿಚ್ಕೊಂಡ್ ಬರ್ತಾ ಇರೋದು, ಕಾಡಾನೆ ಮುಂದೆ ಮುಂದೆ ಹೋಗ್ತಾ ಇರೋದು, ಇಲ್ಲ ಫೈಟ್ಗೆ ನಿಲ್ತಾ ಇರೋದು. ಅದು ಅದಿಷ್ಟವರೆಗೂ ಅದರದ್ದೇ ಒಂದು ಸಾಮ್ರಾಜ್ಯ ಆಗಿತ್ತು. ಅದಕ್ಕೆ ಯಾವ ಆನೆಗಳು ಬಹುಶಃ ಅದು ಇಷ್ಟವರೆಗೂ ಸಾಮಾನ್ಯ ಆನೆಗಳನ್ನೆಲ್ಲ ಹೆದರ್ಸ್ಕೊಂಡಿತ್ತು ಅಂತ ಕಾಣ್ತದೆ ಫೈಟ್ ಮಾಡಿ. ಯಾಕೆ ಅಂದರೆ ಅಭಿಮನ್ಯು ಅಂತ ಆನೆಗಳ ಹತ್ರ ಫೈಟಿಗೆ ಬಂತು ಅಂದಮೇಲೆ ಅದು ಒಂದು ಎಷ್ಟಾದ್ರೂ ಕಾಡಾನೆ ಜೊತೆಗೆ ಆ ಬಯಲುಸೀಮೆ ಗಟ್ಟಿ ಫುಡ್ ತಿಂದು, ನಮ್ಮ ಮಲೆನಾಡಲ್ಲಾದರೆ ಸೊಪ್ಪು ಹುಲ್ಲು ತಿನ್ನೋದು, ಅದೇ ಬಯಲುಸೀಮೆಯಲ್ಲಾದರೆ ಕಬ್ಬು ಜೋಳ ಟೊಮೊಟೊ ಎಲ್ಲನೂ ತಿಂತಾವ ಆನೆಗಳು. ನನ್ನ ಆನೆ ಇದರಲ್ಲಿ ನೋಡಿದೆ, ಇದು ಬೀನ್ಸು ಅದು ಇದು ಎಲ್ಲ ತಿಂದು ಹಾಕಿತ್ತು ಲದ್ದಿ ಲದ್ದಿಯಲ್ಲಿ ಅವರೇ ಕಾಳುಗಳು ಎಲ್ಲ ನೋಡಿದ್ದೆ ನಾನು. ಇರಲಿ, ಅಷ್ಟೊತ್ತಿಗೆ ಏನಾಯಿತು, ನಾನು ಅದು ಮಾವುತ ಗಜೇಂದ್ರ ಮಾವುತನ ಇವನು ಗಣಪತಿ, ಇದೇ ಗಜೇಂದ್ರ ಮದ ಬಂದಾಗ ಈ ಗಣಪತಿ ಹೋಗಿ ಹೊಡೆದಾಗ ಅದು ಸೊಂಡ್ಲಲ್ಲಿ ದೂಕಿ ಅವನು ಗಣಪತಿ ಸತ್ತೋದ. ಆಮೇಲೆ ಅಂದರೆ ಸಾಯಕ್ಕಿಂತ ಮೊದಲಾಗಿದ್ದಿದ್ದು. ಗಜೇಂದ್ರ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದಾವೆ, ನುಗ್ಗಿ ಹೋಗ್ತಾ ಇದೆ. ಅದೊಂದು ಪಾಳು ಬಿದ್ದಿದ್ದು ತೆಂಗಿನ ತೋಟ, ಸ್ಯಾರ್ ಸ್ಯಾರ್ ಅಂತ ಕೂಗಿದ ಇವನು ನಮ್ಮ ಗಣಪತಿ. ಗಣಪತಿ ನನ್ನ ಎದುರಿಗೆ ಕೂತಾನೆ, ಗಣಪತಿ ಹಿಂದೆ ನಾನು ಕೂತೀನಿ. ಸ್ಯಾರ್ ಅಂದ, ಸ್ಯಾರ್ ಅಂದ ನೋಡ್ತೀನಿ, ನಾಲ್ಕು ತಂತಿ ಇದು ವಯರ್ಗಳು, ಅವು ಬಹುಶಃ ತ್ರೀ ಫೇಸ್ ಇರ್ಬೋದು. ಆ ಕರೆಂಟು ಎಲೆಕ್ಟ್ರಿಕ್ ವೈರ್ಗಳು ನನ್ನಿಂದ ಏನಿಲ್ಲ, ಅವನು ತಪ್ಪಿಸ್ಕೊಂಡಾಗಿದೆ. ನನ್ನ ಕುತ್ತಿಗೆ ಸಮದಲ್ಲಿ ಇದೇ ಆನೆ ನಿಲ್ತಾ ಇಲ್ಲ, ನನ್ನ ಕೈಯಲ್ಲಿ ಗನ್ ಬೇರೆ ಇದೆ. ನಾನು ಯತ್ನ ಮಾಡಿದೆ, ನಾನು ಇನ್ನು ಸತ್ತೋಗದೆ ಅಂತ, ನನ್ನ ಕತೆ ಮುಗೀತು ಅಂತ. ಆ ಆ ಕೆಲವೇ ಕ್ಷಣದಲ್ಲಿ ನಾನು ಲೆಫ್ಟ್ ಸೈಡಿಗೆ ಮಲಗಿಬಿಟ್ಟೆ. ಗನ್ನು ಹೀಗೆ ಹಿಡಿದು ಹೀಗೆ ಮಲಗಿದೆ. ಹೀಗೆ ಮಲಗಿದಾಗ ನನ್ನ ಈ ಭಾಗಕ್ಕೆ ಇದೇ ಥರ ಇನ್ನೊಂದು ಕೋಟ್ ಹಾಕಿದ್ದೆ, ಆ ವೈರ್ಗಳು ಹೊಡ್ಕೊಂಡು ಹೋಯ್ತು. ಬಹುಶಃ ಅದು ಪಾಳು ಬಿದ್ದು ತೆಂಗಿನ ತೋಟ ಅಲ್ಲ, ಅದು ಕರೆಂಟಿನ ಇದು ಎಲೆಕ್ಟ್ರಿಸಿಟಿ ಸರ್ವಿಸ್ ತೆಗ್ದಿದ್ರು ಅಂತ ಕಾಣ್ತದೆ. ಅಂತೂ ಬದುಕಿಬಿಟ್ಟೆ, ಅಂತೂ ನಿಲ್ಲಿಲ್ಲ. ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ಡಾಟ್ ಆಯಿತು ಅಂತ ಡಾಟ್ ಆಯಿತು ಅಂತ ನಮ್ಗೆ ಗೊತ್ತಾಯ್ತಲ್ಲ, ಪಟಾರ್ ಅಂತ ಸೌಂಡ್ ಬಂತು ರೈಫಲಿಂದು. ನಾನು ಅಷ್ಟೊತ್ತಿಗೆ ಒಂದು ಗುಂಡು ಹಾರಿಸಿದೆ. ಅಂದರೆ ನಮ್ಮಲ್ಲಿ ಹೆಂಗೆ ಗೊತ್ತ ಸಿಗ್ನಲ್ ಡಾಟಾ ಆದ ಕೂಡಲೇ ಒಂದು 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 ಫೈರ್ ಮಾಡ್ತೀವಿ. ನಾನು ಒಂದು ಫೈರ್ ಮಾಡಿದೆ.
ಇವಾಗೆಲ್ಲ ವಾಕಿ ಟಾಕಿ.
ಈಗೆಲ್ಲ ವಾಕಿ ಟಾಕಿ ಆಯಿತು ಅಂತ. ಅವಾಗ ಅವೆಲ್ಲ ಇರಲಿಲ್ಲ, ಅವಾಗಿಂದು ಭಾರಿ ಕಷ್ಟ ಕಾಲ. ಈಗ ಅಲ್ಲೆಲ್ಲೋ ಎರಡು ಕಿಲೋಮೀಟ್ರ್ ದೂರದಲ್ಲೇ ಇರೋ ಆನೆನ ಇಲ್ಲಿಂದ ಡ್ರೋನ್ ಬಿಡ್ತಾರೆ, ನೋಡ್ತಾರೆ, ಎಲ್ಲ ಸುಲಭ. ಅವಾಗ ಆಗಲ್ಲ, ನಡ್ಕೊಂಡು ಹೋಗಿ ಕಾಡೊಳಗೆ ಬೆಳಗ್ಗೆ ಎದ್ದೋಗಿ ಯಾವ ಆನೆ ಅದು ಎಷ್ಟೇ ಎತ್ತರ ಐತೆ, ಅದ್ರ ಕ್ವಾರ್ ಎಷ್ಟು ಉದ್ದ ಐತೆ ಎಲ್ಲ ನೋಡಿ ಬಂದು ಅಲ್ಲಿಂದ ನಡ್ಕೊ ಬಂದು ಇಲ್ಲಿ ಹೇಳ್ಬೇಕಾಗಿತ್ತು. ಅವಾಗೆಲ್ಲ ಭಾರಿ ಕಷ್ಟದ ಕಾಲ. ಅಂದರೆ ಟೆಕ್ನಾಲಜಿ ಇರಲಿಲ್ಲ.
ಹೌದು.
ಇರಲಿ, ಈಗೆಲ್ಲ ಭಾರಿ ಸುಲಭ ಆಗಿದೆ. ಇನ್ನು ಮುಂದೆ ಬಹುಶಃ ಡ್ರೋನಲ್ಲೇ ಹೊಡೆಯ ಡಾಟ್ ಮಾಡೋ ಟೆಕ್ನಾಲಜಿ ಬಂದರೂ ಬರ್ಬೋದು. ಇರಲಿ. ಆಮೇಲೆ ಏನಾಯಿತು, ಡಾಟ್ ಆಗ್ತದೆ, ಇಡೀ ಕಾಡೇ ಮುರಿದು, ಅಂದರೆ ಅಡಿಕೆನೂ ಇತ್ತು ಅಂತ ಕಾಣ್ತದೆ, ಒಣಗಿ ತೆಂಗಿನ ಮರಗಳ ಎಲ್ಲ ಮುರಿದು ಬೀಳ್ತಾ ಇದ್ದಾವೆ. ನನ್ನ ನಮ್ಮಿಂದ ಒಂದಷ್ಟು ದೂರದಲ್ಲಿ, ಒಂದು ಐವತ್ತು ಮೀಟ್ರ್ ದೂರದಲ್ಲಿ, ಅದಕ್ಕಿಂತ ಹತ್ತಿರ ಅಷ್ಟೊತ್ತಿಗೆ ನಾನೊಂದು ಫೈರ್ ಮಾಡಿದೆ, ಇಡೀ ನಮ್ಮ ಟೀಮಿಗೆಲ್ಲ ಒಂದು ಎಚ್ಚರಿಕೆ ಕೊಡ್ಬೇಕಲ್ಲ, ಅಂದರೆ ಡಾಟ ಆಯಿತು ಅಂತ. ಹೊಡೆದು ಇನ್ನೊಂದು ಕಾಟ್ರೇಜ್ ಹಾಕ್ಯಂದು ನಾನಂದೆ, ನೋಡು ಈ ಈ ತೆಂಗಿನ ತೋಟದಿಂದ ಆ ಕಡೆ ಬೈಲ್ ಜಾಗ ಇದೆ, ಹೊಲ. ಅಷ್ಟೊತ್ತಿಗೆ ಹತ್ತು ನಿಮಿಷ ಐದು ನಿಮಿಷ ಆಗೋಯ್ತು. ನಾವು ಹುಡುಕ್ತಾ ಇದ್ವಿ, ಅವರು ಹುಡುಕ್ತಾ ಇದ್ದಾರೆ, ಕಾಡಾನೆ ಎಲ್ಲೋಯ್ತು ಅಂತ. ಹೊರಗೆ ಬಿಡು ಅಂದೆ. ಅಲ್ಲೊಂದು ಬೇಲಿ ಎಲ್ಲ ಮುರಿದು ಹೊರಗೆ ಬಿಟ್ಟು ಸುಮ್ಮನೆ ನೋಡ್ತೀನಿ, ಒಂದು ಸುಮಾರು ಒಂದು ಅರ್ಧ ಕಿಲೋಮೀಟರ್, ಅದು ಬಯಲು ಸೀಮೆ, ಬೈಲ್ ಜಾಗ ಅಲ್ಲ, ನಮ್ಮ ಮಲೆನಾಡಲ್ಲಾದ್ರೆ ಎಲ್ಲಿ ಗೊತ್ತಾಗಲ್ಲ, ಕಾಡಲ್ಲಿ ಇಲ್ಲಿ ಕಾಫಿ ತೋಟದಲ್ಲಿ ಆನೆ ಎಲ್ಲಿ ಕಾಣ್ತವೆ. ಆನೆ ಓಡ್ತಾ ಇದೆ. ನಾನು ಆಮೇಲೆ ಇವನಿಗೆ ಹೇಳಿದೆ, ನೋಡು ಅಲ್ಲಿ ಆನೆ, ಬಿಡು ಅಂತ. ಅದು ನಾವು ಅದೇ ಸ್ಪೀಡಲ್ಲಿ, ಆನೆ ಹೋಗೋ ಸ್ಪೀಡು ಏನು, ಒಂದು ಆನೆ ಒಂದು ಗಂಟೆಗೆ ಇಪ್ಪತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತದೆ. ಆಮೇಲೆ ಓದು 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 ಆ ಆನೆ ಕಾಣಲೇ, ಬಿಡು ಅಂದೆ. ಹೋಗಿ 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 ನೋಡ್ತೀವಿ, ಒಂದು ಅಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಒಂದು ಹೊಲದೊಳಗೆ ಬಿದ್ದು ಬಿದೋಗ್ಬಿಟ್ಟಿದೆ. ಸೈತಾನ ಆನೆ, ಭಯಂಕರ ಸ್ಟ್ರಾಂಗ್ ಬೇರೆ, ಅಂದರೆ ಕೈ ಕಾಲೆಲ್ಲ ದಪ್ಪ ಇತ್ತು. ಆಮೇಲೆ ಇವ್ರಿನ್ನೂ ಅದರೊಳಗೆ ಇತ್ತು, ಇದ್ರೊಳಗೆ ಇದ್ದಾರೆ, ಅವರಿಗೆ ಹೊರಗಡೆನೇ ಬಂದಿಲ್ಲ, ಅದ್ರೊಳಗೆ ಹುಡುಕ್ತಾ ಇದ್ದಾರೆ. ಆಮೇಲೆ ಒಂದಾದ ಮೇಲೆ ಒಂದು ಎರಡು ಫೈರ್ ಮಾಡಿದೆ ಆನೆ ಮೇಲೆ ಕುತ್ಕೊಂಡು ಡಮ್ ಡಮ್ ಅಂತ. ಅವರಿಗೆ ಗೊತ್ತಾಗ್ಬೇಕಲ್ಲ ಆನೆ ಬಿದ್ದಿದೆ ಅಂತ. ಅಷ್ಟೊತ್ತಿಗೆ ಇವ್ರಿಗೆ ಗೊತ್ತಿಲ್ಲ, ಅದ್ರೊಳಗೆ ಸುತ್ತಿ ಸುತ್ತಿ ಹೇಗೋ ಹೊರಗೆ ಬಂದರು. ಆಮೇಲೆ ಆನೆ ಬಿದ್ದಿರೋದಕ್ಕೂ ಈ ತೆಂಗಿನ ಪಾಳು ಬಿದ್ದ ತೆಂಗಿನ ತೋಟದ ಹತ್ರಕ್ಕೂ ಈ ಸ್ವಲ್ಪ ಕಾಣ್ತಿರ್ಲಿಲ್ಲ. ಮತ್ತೆ ನಮ್ಮ ಆನೆ ವಾಪಸ್ ತಂದು ಒಂದು ಕಡೆ ಕಾಣಂಗೆ ನಿಲ್ಸ್ಕೊಂಡು, ಆಮೇಲೆ ಅಷ್ಟೊತ್ತಿಗೆ ಅಭಿಮನ್ಯು ಆನೆ ಹೊರಗಡೆ ಬಂತು, ಬಂದರು ಇವರೆಲ್ಲ. ಆಮೇಲೆ ನಾನಲ್ಲಿ ನಮ್ಮ ಆನೆ ನೋಡ್ಕೊಂಡು ಬಂದರು. ಆದ್ರೆ ನಮ್ಮ ಇವ್ರುಗಳಿಗೆ ದಾರಿ ಗೊತ್ತಾಗ್ಲಿಲ್ಲ, ನೀರು ಹಗ್ಗದರಿಗೆ ಎಲ್ಲ. ಅಷ್ಟೊತ್ತಿಗೆ ನನ್ನ ಹತ್ರ ಇನ್ನು ಒಂದೇ ಕಾಟ್ರೇಜ್ ಉಳಿದಿತ್ತು. ಆಮೇಲೆ ಅವ್ರಿಗೊಂದು ಗುರುತಿಗೆ ಮತ್ತೊಂದು ಫೈರ್ ಮಾಡಿದೆ, ಬಂದರು. ಅಷ್ಟೊತ್ತಿಗೆ ಇವರು ಬಂದರು, ಎಲ್ಲ ಬಂದರು. ಅದು ತಿಪಟೂರು ಬಾರ್ಡ್ರಿಗೆ ಹೋಗಿ ಬಿದ್ದಿತ್ತು. ಆಮೇಲೆ ನಮ್ಮ ಶಿವಲಿಂಗೇಗೌಡರು ಬಂದರು, ನನ್ನ ಜೀಪಲ್ಲಿ ಬಂದರು. ನನ್ನ ನಂದು ಆಫ್ ರೋಡ್ ಜೀಪಲ್ಲ, ಗದ್ದೆ ಬದುಗಳು ಇದನ್ನೆಲ್ಲ ಹಚ್ಕೊಂಡು ನಮ್ಮ ಹುಡುಗ ಕರ್ಕೊಂಡು ಬಂದ, ಫೋರ್ ವೀಲ್ ಗಾಡಿ ಅಲ್ಲ. ಆ ಫಾರೆಸ್ಟ್ ಜೀಪ್ಗಳು ಬರೋಕೆ ಆಗ್ತಿರ್ಲಿಲ್ಲ ಅಲ್ಲಿ. ಅವಾಗ ಫಾರೆಸ್ಟ್ ಜೀಪ್ಗಳಿಗೆ, ಫಾರೆಸ್ಟ್ನರ್ ಜೀಪ್ಗಳಿಗೆ ಫೋರ್ ವೀಲೇ ಇರಲಿಲ್ಲ ಆ ಕಾಲದಲ್ಲಿ. ಆಮೇಲೆ ಅವ್ರು ಬಂದರು, ಆಮೇಲೆಲ್ಲ ಹಗ್ಗ ಕಟ್ಟಿ ಆಯಿತು, ಎಲ್ಲ ಮಾಡಿ ಆಯಿತು. ಲಾಸ್ಟಿಗೆ ಆ ಎಮ್ ಎಲ್ ಎ ಬಂದರು. ಆಮೇಲೆ ನಮ್ಮ ಇವರು ಶಿವಲಿಂಗೇಗೌಡರು ಅಂದರು, ನೋಡು ನಾನು ಕಷ್ಟಪಟ್ಟು ಇಷ್ಟುದ್ದ ಇದು ಮಾಡಿ ನಾನು ಇದು ಮಾಡಿದ್ದು ಅವನಿಗೆ ಹೆಸರು ಬಂತು ಅಂತ. ನಾನು ಅದಕ್ಕೆ ಅಂದೆ, ಅದು ಇಲ್ಲ ಇಲ್ಲ ಗೌಡ್ರೆ, ಅದು ನೀವೇ ಇದು ಮಾಡಿದ್ದು ಅಂತ ಗೊತ್ತು ಎಲ್ಲರಿಗೂ, ಇಡೀ ಪ್ರಪಂಚಕ್ಕೆ ಗೊತ್ತು, ಇಡೀ ರಾಜ್ಯಕ್ಕೆ, ನೀವು ಸ್ಟ್ರೈಕ್ ಮಾಡಿದ್ದು, ನೀವು ಅಲ್ಲಿ ಗಲಾಟೆ ಮಾಡಿದ್ದು ಎಲ್ಲ ಅಂತ. ಮತ್ತೊಂದು ಮಾತಂದ್ರು, ಇನ್ನೊಂದು ಎಲ್ಲಾರು ಹಿಡಿಯೋಕ್ಕೆ ಅದನ್ನ ಪರ್ಮಿಷನ್ ಕೊಡಲಿಲ್ಲ ಅಂದರೆ ನಮ್ಮ ಕಡೆಯವ್ರಿಗೆ ಹೇಳಿದ್ದೆ, ಕೊಡ್ರಲ್ಲ ಕರೆಂಟು ಅಂತ, ತೆಗೆದು ಬಿಡ್ತಿದ್ದು ಅಂತ. ಇಲ್ಲ ಬಿಡಿ ಗೌಡ್ರೆ, ನಿಮ್ಗೆ ಈಗ ಈಗೇನು ತೊಂದರೆ ಇಲ್ಲಲ್ಲ ಬಿಡಿ ಅಂತ ಹೇಳಿದ್ದು. ಆಮೇಲೆ ಕಟ್ಟಿ ಎಳ್ಕೊಂಡು ಬರ್ತಾಯಿದ್ದೀವಿ. ಅವಾಗೆಲ್ಲ ಈ ರೀತಿ ಕ್ರೈನಲ್ಲಿ ಎತ್ತಿ ಇಡ ಪದ್ಧತಿ ಇರಲಿಲ್ಲ. ಆನೆಯ ಒಂದು ಒಂದು ಕಡೆ ಎಲ್ಲಾರ ಒಂದು ಎತ್ತರ ಇಲ್ಲ ಒಂದು ಕಡೆ ಒಂದು ಸ್ವಲ್ಪ ಭೂಮಿ ಅಗದು ಅಲ್ಲಿಗೆ ಲಾರಿ ನಿಲ್ಲಿಸಿ, ಆನೆನ ರಿವರ್ಸಿಂಗ್ ನಿಲ್ಲಿಸಿ, ಹಿಂಭಾಗ ಮಾಡಿ ಕಾಡಾನೆನ ಹಿಂಗೆ ನಿಲ್ಲಿಸಿ, ಎದುರುಗಡೆಯಿಂದ ಅಭಿಮನ್ಯುನೇ ಅಭಿಮನ್ಯು ದೂಕ್ಬೇಕಿತ್ತು.